चोक संजय पाटीलेमय पाटीले महिल उमारगर हीअ कोटिज पाटील खे ಇಡ್ಲಿ ಸಾಂಬಾರ್ಚ್ ಸಂಜಯ್ ಪಾಟೀಲ್ ಅವರು ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧವಾಗಿ ಒಂದು ಅವಹೇಳನ ಕಾರ್ಯ ಹೇಳಿಕೆಯನ್ನ ಕೊಡ್ತಾ ಬಂದಿಲ್ಲ ಇದನ್ನೆಲ್ಲ ನೋಡಿದ್ರೆ ಇವರೇನಪ್ಪ ಸಂಜಯ್ ಪಾಟೀಲ್ ಎರಡು ಸಲ ಬೆಳಗಾವಿ ಗ್ರಾಮೀಣದ ಶಾಸಕರಾಗಿ ಆ ಜನರ ಆಯ್ಕೆ ಮಾಡಿದ್ರು ಇವತ್ತು ಅವರೊಬ್ಬರ ಜೋಕರ್ ಅಥವಾ ಡ್ರಾಮಾ ಆರ್ಟಿಸ್ಟ್ ಗೊತ್ತೆ ಒಂದು ಬಿಹೇವ್ ಮಾಡತ್ತಲ್ಲ ಬಂದು ಬಂದಿದ್ರು ಗೋಕಾಕ್ನಾಗ ಯಾಕಂದ್ರೆ ನಿರುದ್ಯೋಗ ಆಗಿದಾರ ನಮ್ಮ ಅಕ್ಕ ಒಂದು ಏನು ಡ್ರಾಮಾ ಥಿಯೇಟರ್ ಇತ್ತಲ್ಲ ಗ್ರಾಮೀಣ ಥಿಯೇಟರ್ ಬಂದ್ ಮಾಡಿದ್ರ ಇಲ್ಲಿ ಹೇಗಾರ ಉದ್ಯೋಗ ಇಲ್ಲ ಈಗ ಜೋಕರ್ಗೊಂದು ಅದೊಂದು ಡ್ರಾಮಾ ಕೊಟ್ಟಾರ ಅನ್ಸುತ್ತೆ ಎಲ್ಲಾ ಕಡೆ ಹೋಗಿ ಅದೊಂದು ಡ್ರಾಮಾ ಮಾಡತಾರೆ ಆದ್ರೂ ಬಿಜೆಪಿಯವ್ರಿಗೊಂದು ಮಾತು ಹೇಳಿ ಬಯಸ್ತೀನಿ ಇವರು ಹಸಿರು ಶಾಲ್ ಹಾಕೊಂಡೆ ಈ ರೀತಿ ಮಹಿಳೆಯರಿಗೆ ಅವರ ಮಾಡತ್ತ ಮತ್ತ ಹಿಂದೂ ಸಂಸ್ಕೃತಿ ಹಿಂದೂ ಧರ್ಮ ಅಂತ ಮಾತಾಡ್ತಾರ ಅಲ್ರಿ ನಮ್ಮ ಹಸಿರು ಶಾಲ್ ಅಂದ್ರ ಏನ್ ಸಂಕೇತ ತ್ಯಾಗದ ಸಂಕೇತ ನಮ್ಮ ರಾಷ್ಟ್ರ ಧ್ವಜದ ನಮ್ಮ ಸಂಸ್ಕೃತಿ ಸಂಕೇತ ನಮ್ಮ ಭಾರತೀಯ ಸಂಸ್ಕೃತಿ ಏನದ ಎತ್ರ ನಾರಸ್ತು ಪೂಜಂತೆ ರಮಂತೆ ತತ್ರ ದೇವತಾ ಅಂತಂದ ನಮ್ಮ ವೇದಗಳು ಬರ್ದದ ಎಲ್ಲಿ ನಾರಿ ಮಹಿಳೆಯನ್ನ ಪೂಜೆ ಮಾಡ್ತಾರ ಅಲ್ಲಿ ದೇವ್ರು ಹೇಳಿ ಒಂದು ಭಾವನೆ ಅದ ನಮ್ಮ ಸಂಸ್ಕೃತಿ ಅಂತ ಸಂಸ್ಕೃತಿ ರಕ್ಷಣೆ ಮಾಡುವ ಮಾಡದಂತ ಹೇಳುವ ನೆಪದಲ್ಲಿ ಇವರ ನಮ್ಮ ಭಾರತೀಯ ಸಂಸ್ಕೃತಿಗೆ ಒಂದು ಸಣ್ಣ ಕಿಮ್ಮತ್ತು ಕೊಡಲಂತ ಆ ರೀತಿ ಇವರ ಏನು ಅಸಭ್ಯ ವರ್ತನೆಗಳು ಮತ್ತ ಮಹಿಳೆಯ ವಿರುದ್ಧವಾಗಿ ಅಸಭ್ಯವಾಗಿ ಮಾತಾಡೋದು ಈ ರೀತಿ ಮಾಡತಾರ ಈಗಾಗಲೇ ಎರಡ್ ಸಾವಿರದ ಇಪ್ಪತ್ಮೂರು ವಿಧಾನಸಭೆ ಎಲೆಕ್ಷನ್ ದಾಗ ನಮ್ಮ ಶಾಸಕರು ಇದ ಹಾದಿ ಹಿಡಿದ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ಮಾತಾಡ್ಕೊಂತ ಇವತ್ತು ಅವ್ರ ಏನ್ ಪರಿಸ್ಥಿತಿ ಆಗಿದೆ ನೋಡಿರ್ಬೇಕು ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಬಿಜೆಪಿ ಧೂಳಿಪಟ ಆಯ್ತು ಇವತ್ತು ಅವ್ರಿಗೆ ಬಾಯಿ ಬಿಗ ಹಾಕಿದ್ವಿ ಮುಂದೆ ಪರಿಸ್ಥಿತಿ ಅಂದ್ರೆ ನೀವು ಇದೇ ರೀತಿ ಮಾಡ್ಕೋತ ಹೋದ್ರಂದ್ರ ನಿಮಗ ಬಿಜೆಪಿ ಸರ್ಕಾರ ಮೋದಿನೂ ಸರ್ಕಾರ ಮೋದಿ ಸರ್ಕಾರ ಬರ್ಲಂಗೂ ಆಗ್ಬೋದು ನೀವು ಇದೇ ರೀತಿ ಮಾಡ್ಕೊಂತ ಹೋದ್ರ ಕರ್ನಾಟಕದ ಅಂತೂ ಧೂಳಿಪಟ ಹಾಗೆ ಆಗ್ತದೆ ನಿಮ್ಮಂತಾರ ಇನ್ನೊಂದು ನಾಲ್ಕು ಕೂಡ ಮೋದಿನೂ ಪ್ರಧಾನ ಮಂತ್ರಿ ಆಗಲ್ಲ ಮೋದಿನೂ ಮನಿ ಹೋಗುವಂತ ಪರಿಸ್ಥಿತಿ ಬರ್ತದೆ ಈಗಾಗಲೇ ಈಗಾಗಲೇ ಬಿಜೆಪಿ ಮುಖ್ಯಮಂತ್ರಿ ಮನಿ ಕಳಿಸಿದ್ರಿ ಅದೇ ರೀತಿ ಇಡೀ ದೇಶದಲ್ಲಿ ಬಿಜೆಪಿಗೆ ಸರ್ಕಾರ ಆಗುತ್ತಾ ಮತ್ ಇದೇ ರೀತಿ ನೀವು ಇಂತ ನಿಮ್ಮ ಹೊಲಸ ನಾಲಿಗೆಯನ್ನ ಹರಿಬಿಟ್ರ ನೀವು ಬಂದಲ್ಲಿ ನಿಮ್ನ ಚಪ್ಪಲಿ ಸೇವೆ ಆಗೋದು ಅಂತ ಖಂಡಿತ ಇದು ಎಚ್ಚರಿಕೆ ಇರ್ಲಿ ಇದೊಂದ್ಸಲ ಕೊಟ್ಟಿವಿ ಮಂಡಿ ಹೇಳಿದಿವಿ ಅದು ಇಲ್ಲ ಮತ್ತ ಇನ್ನು ಮೂರನೇ ತಪ್ಪಾದ್ರ ನಮ್ಮ ಮಹಿಳಾ ಮಹಿಳಾ ಮಣಿಗಳು ರೆಡಿ ಇದಾರ ಅವರ ಸೇವೆ ಮಾಡಾಕ್ ನೀವು ರೆಡಿ ಮಾಡ್ಕೊಳಕ್ ರೆಡಿ ಆಗ್ಬೇಕಂತ ಹೇಳಿ ನನ್ನ ಒಂದ್ ಎರಡು ಮಾತುಗಳನ್ನ ಮುಗಿಸ್ತೀನಿ